Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ಕೇಳ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ 46ನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಸಂಜೆ ವಿವೇಕ್ ಜೊತೆಗೆ ಹಾಸ್ಪಿಟಲ್ಗೆ ಹೋಗಿದ್ದಳು ಪ್ರಣತಿ. ಬ್ಯಾಂಡೇಜ್ ಕಟ್ಟಿದ ಕೈ, ಕುಂಟುತ್ತಾ ನಡೆಯುತ್ತಿದ್ದವನನ್ನು ನೋಡಿ ಅವಳಲ್ಲಿ ಅಪರಾಧಿ ಭಾವ ಕಾಡತೊಡಗಿತ್ತು. ಡ್ರೆಸ್ಸಿಂಗ್ ಮಾಡಿಸಿಕೊಂಡವಳು ಆತನಿಗೂ ಕೂಡ ಮಾಡಿಸಿದ್ದಳು. ಕೆಲವೊಂದು ಟ್ಯಾಬ್ಲೆಟ್ ಕೂಡ ಬರೆಸಿಕೊಂಡು ಬಂದಿದ್ದಳು ಅವನಿಗಾಗಿ. ಇಂಜೆಕ್ಷನ್ ಎಂದರೆ ಮಾರು ದೂರ ಓಡುವ ವಿವೇಕ್ ಅವಳಿಂದ ನುಣುಚಿಕೊಂಡು ಮಾಯವಾಗಿದ್ದ. ಕಾರಿನ ಬಳಿ ಬಂದಾಗ ಮ್ಯೂಸಿಕ್ ಕೇಳುತ್ತಾ ಮಲಗಿದ್ದವನನ್ನು ನೋಡಿ ನಗು ಉಕ್ಕಿ ಬಂದಿತ್ತು ಅವಳಿಗೆ. ನಾನಂದ್ಕೊಂಡಿದ್ದೆ ವಿವೇಕ್ ಮಹಾನ್ ಪರಾಕ್ರಮಿ ಅಂತ, ಯಕಶ್ಚಿತ್ ಒಂದು ಸೂಜಿಗೆ ಹೆದರ್ಕೊಳ್ಳೋದಂದ್ರೆ ಛೇ ಛೇ. ವ್ಯಂಗ್ಯವಾಡಿದಾಗ ಕಿವಿಯಲ್ಲಿ ಹಾಕಿದ್ದ ಏರ್ಬಡ್ಸ್ ತೆಗೆದು, ಹಲ್ಲೋ, ನನಗೇನು ಭಯ ಇಲ್ಲಮ್ಮ, ಈ ಗಟ್ಟಿ ಚರ್ಮದೊಳಗೆ ಹೋಗಿ ಆ ಸೂಜಿ ನೋವು ಪಡಬಾರ್ದು ಅನ್ನೋ ಕಾಳಜಿ ಅಷ್ಟೆ. ನಾನು ತುಂಬ ಹಂಬಲ್ ಪರ್ಸನ್, ಗೊತ್ತಲ್ವಾ ನಿನಗೆ? ಕಾಲರ್ ಮೇಲೇರಿಸಿದನು. ಆಹಾ, ಈ ಬಿಟ್ಟಿ ಬಿಲ್ಡಪ್ಗೆ ಏನೂ ಕಡಿಮೆ ಇಲ್ಲ, ಮೂತಿ ತಿರುವಿದಳವಳು. ನಕ್ಕವನು ಅವಳು ಕುಳಿತ ಮೇಲೆ ಕಾರನ್ನು ಮುನ್ನಡೆಸಿದನು. ಮಧ್ಯಾಹ್ನದಿಂದಲೂ ಅವನ ಮನದಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಅವಳ ಮುಂದಿಟ್ಟನು. ಹಾಂ ಪ್ರಣತಿ, ಆ ಹುಡುಗಿ ನಿನಗೆ ಹೇಗೆ ಗೊತ್ತು? ಪ್ರಶ್ನಾರ್ಥಕವಾಗಿ ಕೇಳಿದನು. ತನ್ನೊಟ್ಟಿಗೆ ಬಂದ ಲೇಖನ ಆಫೀಸಿಗೆ ಬಂದ ತಕ್ಷಣ ಅವನಿಂದ ಅಂತರ ಕಾಯ್ದುಕೊಂಡಿದ್ದಳು. ಎದುರಿಗೆ ಕುಳಿತಿದ್ದರೂ ಸಹ ಒಂದು ಪರಿಚಿತ ನೋಟ ಕೂಡ ಬೀರಿರಲಿಲ್ಲ ಅವನೆಡೆಗೆ. ಎಲ್ಲ ಅಯೋಮಯ ಎನಿಸಿ ಚಕ್ರವ್ಯೂಹದ ಒಳಗೆ ಸಿಲುಕಿದ ಅಭಿಮನ್ಯು ಸ್ಥಿತಿಗೆ ಬಂದು ತಲುಪಿದ್ದನವನು. ಆದರೆ ಅವನಿಗೆ ನೋವಾದ ವಿಷಯವೆಂದರೆ ನೋಡಿದರೂ ಸಹ ತನಗಾದ ಗಾಯದ ಬಗ್ಗೆ ವಿಚಾರಿಸಿರಲಿಲ್ಲ ಲೇಖನ. ತುಂಬ ಬದಲಾಗಿದ್ದಾಳೆ ಅನಿಸಿತ್ತು ಅವನಿಗೆ. ಅವನಿಂದ ಬಹುದೂರ ಹೋಗಿದ್ದಾಳೆ ಎಂದು ಸಹ ಅನಿಸಿತ್ತು. ಆ ಕ್ಷಣದಲ್ಲಿ ಅವನ ಹೃದಯಕ್ಕೆ ಯಾರೋ ಬಲವಾಗಿ ಬೀಸಿ ಹೊಡೆದಂತೆ ನೋವಾಗಿತ್ತು. ಅವಳು ನನ್ನ ಕ್ಲೋಸ್ ಫ್ರೆಂಡ್, ನನ್ನ ಒಂಟಿ ಕಾಲದಲ್ಲಿ ಜೊತೆಯಾದವಳು, ನೋವನ್ನು ಮರೆಸಿ ಬದುಕಲ್ಲಿ ನಗು ತಂದೋಳು. ಚೂರು ಭಾವುಕಳಾದಳು ಪ್ರಣತಿ. ಓ ಹೌದಾ ಎಂದವನ ಯೋಚನೆ 3 ವರ್ಷಗಳ ಹಿಂದಕ್ಕೆ ಓಡಿತ್ತು. ಅಂದೆ ಅವನು ಅವಳನ್ನು ಕೊನೆಯ ಬಾರಿ ನೋಡಿದ್ದು. ಕಾಡಿ ಬೇಡಿ ಪೀಡಿಸಿ ಶಾಪಿಂಗ್ ಮಾಡಿಸಿಕೊಂಡಿದ್ದವಳು ಬೆಳಿಗ್ಗೆ ನೋಡಿದರೆ ಎದುರಿಗೆ ಹೋಗಲಿ, ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಮೊದಲೇ ಗೌತಮ್ ಮೇಲೆ ಕೋಪವಿದ್ದ ಕಾರಣ ಅವನ ಬಳಿ ಕೇಳಲು ಹೋಗಿರಲಿಲ್ಲ. ಆದರೆ ತನಗೆ ತಿಳಿದ ಜಾಗದಲ್ಲೆಲ್ಲ ಅವಳಿಗಾಗಿ ಹುಡುಕಾಟ ನಡೆಸಿದ್ದ.
ರಾತ್ರಿ 9ರ ಸಮಯ. ಪ್ರಣತಿ ಆಗ ತಾನೇ ದಿಂಬಿಗೆ ತಲೆ ಕೊಟ್ಟಿದ್ದಳು. ಅವತ್ತಿನ ಅರ್ಧ ದಿನವೆಲ್ಲ ಅವಳು ಅಚ್ಚರಿಯ ಹಬ್ಬದೂಟವನ್ನೇ ಉಂಡಿದ್ದಳು. ಅವಳು ಚೈತ್ರಾಳನ್ನು ನೋಡಿದ್ದರಿಂದಲೋ ಏನೋ ಅವಳ ಮನಸ್ಸು ಎಂದಿಗಿಂತ ತುಸು ಹೆಚ್ಚು ಪ್ರಫುಲ್ಲವಾಗಿತ್ತು. ನಿಜಕ್ಕೂ ಒಂದು ಪರಿಪೂರ್ಣ ಸ್ನೇಹ ಇಷ್ಟೊಂದು ಖುಷಿ ನೀಡಬಲ್ದ? ತನ್ನಲ್ಲೇ ತರ್ಕಿಸಿಕೊಂಡಳು. ನೀನು ನಿಜಕ್ಕೂ ನನ್ನ ಆತ್ಮೀಯ ಗೆಳತಿ ಚೈತ್ರ, ಆದರೆ ಚೂರು ತುಂಟಿ ನೀನು. ನಕ್ಕವಳ ಕೆನ್ನೆ ಮೇಲಿನ ಗುಳಿ ಇನ್ನೂ ಮಾಸಿರಲಿಲ್ಲ. ಅಷ್ಟರಲ್ಲೇ ರಿಂಗಾಗಿತ್ತು ಅವಳ ಫೋನ್. ಸ್ಕ್ರೀನ್ ಮೇಲೆ ಮೂಡಿದ್ದ ಅರ್ಜುನ್ ನಂಬರ್ ಕಂಡಾಗ ಆಕಾಶದಲ್ಲಿ ತೇಲುತ್ತಿದ್ದವಳು ದೊಪ್ಪನೆ ಕೆಳಗೆ ಬಿದ್ದಳು. ಅವನಿಂದ ಇಷ್ಟು ನೋವು ತಿನ್ನುತ್ತಿದ್ದರೂ ಅವನ ನಂಬರ್ ಬ್ಲಾಕ್ ಮಾಡದೆ ಹಾಗೆ ಇಟ್ಟುಕೊಂಡಿರುವುದು ನಿಜಕ್ಕೂ ಅವಳಿಗೆ ಸೋಜಿಗ. ಭಯವ? ಖಂಡಿತ ಅಲ್ಲ. ಏನು ಮಾಡುವುದಕ್ಕೂ ಹೇಸದ ಅರ್ಜುನ್ ಬೇರೆ ತರಹದ ಯೋಜನೆಗಳಿಗೆ ಕೈಯಾಕದಿರಲಿ ಎನ್ನುವ ಮುನ್ನೆಚ್ಚರಿಕೆ ಅಷ್ಟೆ. ಇಷ್ಟು ದಿನ ಮೆಸೇಜ್ ಅಷ್ಟೇ ಬರುತ್ತಿದ್ದವು. ಇಂದು ಕಾಲ್ ಬಂದಿತ್ತು, ಅವಳ ಖುಷಿಯನ್ನು ಕಬಳಿಸಿಕೊಳ್ಳುವ ಸಲುವಾಗಿ. ಸಮಯ ರಾತ್ರಿ 8:30. Silver shadow club. Pranathi, ನೀನು ನನ್ನೋಳು ಮಾತ್ರ, ಬೇರೆ ಗಂಡಸನ ನೆರಳು ನೀನು ಸೋಕೋದು ನನಗಿಷ್ಟ ಇಲ್ಲ. ಅರ್ಜುನ್ ಮುಖದಲ್ಲಿ ಒಂದು ತರಹದ ಸ್ಯಾಡಿಸಮ್ ಎದ್ದು ಕಾಣುತ್ತಿತ್ತು. Come on Arjun, let's dance. ಮಾದಕ ಮೈಮಾಟದ ಸುಂದರಿ ಮೋಹಿನಿ ಬಂದು ಅವನ ಹೆಗಲಿಗೆ ಕೈ ಹಾಕಿದಾಗ ರೋಷದಿಂದ ಅವಳನ್ನು ದೂರ ತಳ್ಳಿದ. ಆ ರಭಸಕ್ಕೆ ಮೋಹಿನಿ ಎರಡಡಿ ದೂರ ಹೋಗಿ ಬಿದ್ದಳು. ಮೊದಲು ಅವಳ ಕಣ್ಣಲ್ಲಿ ಹನಿ ಜಿನುಗಿದರೂ ನಂತರ ಅವನ ಬಳಿಯಿದ್ದ ದುಡ್ಡಿನ ಆಸೆಗೆ ಸಹಿಸಿಕೊಂಡಳು. ನಿಧಾನವಾಗಿ ಎದ್ದು ಮೊಣಕೈ ನೋಡಿಕೊಂಡಳು. ತರಚಿ ರಕ್ತ ಸೋರುತ್ತಿತ್ತು. ಸುತ್ತಲೂ ಕುಣಿದು ಕುಪ್ಪಳಿಸುತ್ತಿದ್ದ ಜನ ಅವಳನ್ನೇ ಅನುಕಂಪದಿಂದ ನೋಡಿದಾಗಲೂ ಅವಳಿಗೆ ಏನೂ ಅನಿಸಲಿಲ್ಲ. ದುಡ್ಡಿಗಾಗಿ ಮೈ ಮಾರುವ ಹೆಣ್ಣು ನಾಚಿಕೆ ಮಾನ ಮರ್ಯಾದೆಯನ್ನು ಮೂಟೆ ಕಟ್ಟಿ ಮನೆಯ ಅಟ್ಟದ ಮೇಲೆ ಇಟ್ಟಿದ್ದಳು. ಮತ್ತೆ ಅವಳ ಬಳಿಗೆ ಬಂದವನು ಮುಖದಲ್ಲಿ ಕೃತಕ ನಗು ತೇಲಿಸಿ ಅವಳ ಸೊಂಟಕ್ಕೆ ಕೈ ಹಾಕಿ ಮತ್ತು ಹತ್ತಿರಕ್ಕೆ ಎಳೆದುಕೊಂಡು ಅವಳ ತುಟಿಗೆ ನೇರವಾಗಿ ತನ್ನ ತುಟಿಯೂರಿತ. ಅವನ ರೀತಿಯೇ ಅರ್ಥವಾಗಲಿಲ್ಲ ಮೋಹಿನಿಗೆ. ಆ ಮುತ್ತಿನ ದಾಳಿಯಲ್ಲಿ ಮುಳುಗಿ ಹೋದಳವಳು. ಸಾರಿ my dear, ನಂದೇ ಯೋಚನೆಯಲ್ಲಿದ್ದ ನಾನು ತುಂಬ ಕ್ರೂರಿಯಾಗಿ ನಡ್ಕೊಂಡ್ಬಿಟ್ಟೆ. ಆ ಇನ್ನೋಸೆಂಟ್ ಫೇಸಲ್ಲಿ ನೀನಿನ್ನೂ ಹಾಟಾಗಿ ಕಾಣ್ತೀಯ. ಕಣ್ಣೊಡೆದು ಅವಳ ಮುಂಗುರುಳು ಸವರಿ ವಕ್ರವಾಗಿ ನಕ್ಕಾಗ ಅವಳು ತುಟಿಯರಳಿಸಿದಳು. It's okay darling, ಯಾವಾಗಲೂ ರೊಮ್ಯಾಂಟಿಕ್ ಆಗಿ ಮೂವ್ ಆಗೋ ನೀನು ಸಡನ್ನಾಗಿ ರಫ್ ಬಿಹೇವ್ ಮಾಡಿದ್ದು ನೋಡಿ ನಾನು ಭಯ ಪಟ್ಕೊಂಡ್ಬಿಟ್ಟೆ. ಅವನ ಕೊರಳ ಬಳಸಿದಾಗ ಅರ್ಜುನ್ ಅವಳ ನಡುವನ್ನು ಇನ್ನಷ್ಟು ಗಟ್ಟಿಯಾಗಿ ಅಮುಕಿ ಹಿಡಿದ.
ಸ್ವರ್ಗದ ಬಾಗಿಲು ತಟ್ಟಣ್ವಾ? ನಶೆಯಲ್ಲಿ ಉಸುರಿದವನ ಕಂಗಳು ಅಮಲೇರಿದ್ದವು. ರೂಮಿಗೆ ಹೋಗಣ್ವಾ? ಮಾದಕ ದನಿಯಲ್ಲಿ ಕೇಳಿದಳು. ಕಣ್ಣೊಡೆದವನು ಮತ್ತೊಮ್ಮೆ ಅವಳ ತುಟಿಯನ್ನಾವರಿಸಿದ್ದನು. ಅವನ ವೈಲ್ಡ್ ಬಿಹೇವ್ ಅವಳಿಗೆ ಇನ್ನಷ್ಟು ಎಂಕರೇಜಿಂಗ್ ಆಗಿ ಇರುತ್ತಿತ್ತು. ಅವಳಿಗೆ ಇನ್ನೂ ಹೆಚ್ಚು ಹೊತ್ತು ಅಲ್ಲೇ ನಿಲ್ಲಲು ಆಗಲಿಲ್ಲ. ಒಬ್ಬರ ತೋಳಲ್ಲಿ ಮತ್ತೊಬ್ಬರು ಸೇರಿಕೊಂಡು ಕ್ಲಬ್ನಿಂದ ಹೊರಬಿದ್ದರು. ಜೀವನದಲ್ಲಿ ದುಡ್ಡು ಸುಖ ಅಷ್ಟೇ ಮುಖ್ಯವೆನ್ನುವ ಲವ್ ಅನ್ನೋ ಮ್ಯಾಜಿಕ್ನ ಒಮ್ಮೆ ಟೇಸ್ಟ್ ಮಾಡಬೇಕು ಅನ್ನೋ ಕ್ರೇಜಿ ಹುಡುಗಿರು ಅರ್ಜುನ್ ಬಲೆಗೆ ಸುಲಭವಾಗಿ ಬೀಳುತ್ತಿದ್ದರು. ಆದರೆ ಮುಗ್ಧತೆಯನ್ನೇ ಮೈದುಂಬಿಕೊಂಡಿದ್ದ ಸುಮಾ ಇವನ ತೆಕ್ಕೆಗೆ ಬಿದ್ದಿದ್ದು ಅವಳ ದುರಾದೃಷ್ಟ. ಪ್ರೀತಿ ಪ್ರೇಮದ ಅಮಲಿನಲ್ಲಿ ತೇಲಿ ಹೋಗದೆ ಅಂತಹದ್ರಿಂದ ಮಾರುದ್ದ ದೂರವಾಗಿ ವಾಸ್ತವ ಸ್ಥಿತಿಯನ್ನು ಒಪ್ಪಿಕೊಂಡು ನೈತಿಕ ನೆಲೆಗಟ್ಟಿನಲ್ಲಿ ಬದುಕು ರೂಪಿಸಿಕೊಂಡಿದ್ದ ಭಾರ್ಗವ್ ಮಗಳು ಮಾತ್ರ ಅವನ ಕೈವಶವಾಗಿರಲಿಲ್ಲ. ಅವಳನ್ನು ತನ್ನ ಬಲೆಗೆ ಎಳೆದುಕೊಳ್ಳಲು ತನ್ನ ಬತ್ತಳಿಕೆಯಲ್ಲಿದ್ದ ಎಲ್ಲ ಬಾಣಗಳನ್ನು ಪ್ರಯೋಗಿಸಿ ಸೋತು ಹೋಗಿದ್ದ. ಕಡೆಗೆ ಅವಳನ್ನು ಪೂರ್ಣವಾಗಿ ಆಕ್ರಮಿಸಲು ಅವನಿಗೆ ಹೊಳೆದ ದಾರಿ ಅಪ್ಪನ ಮಾತಿನ ಪ್ರಕಾರ ಮದುವೆಯೊಂದೇ. ಅವಳ ಕಣ್ಣು ಕುಕ್ಕುವ ಸೌಂದರ್ಯದ ಜೊತೆಗೆ ಭಾರ್ಗವ್ ಇಡೀ ಆಸ್ತಿ ಅವನಿಗೆ ಬೇಕು. ಆದರೆ ಮಧ್ಯ ಬಂದ ಗೌತಮ್ ಅವನ ಯೋಜನೆಗಳನ್ನೆಲ್ಲ ನೆಲಸಮ ಮಾಡಿಬಿಟ್ಟಿದ್ದ. ಫ್ಲ್ಯಾಟ್ ಸೇರಿದ್ದೇ ತಡ ಅರ್ಜುನ್ ತನ್ನ ಮೈಮೇಲಿನ ಬಟ್ಟೆ ಕಿತ್ತೆಸೆದು ಪ್ರಣತಿಗೆ ವಿಡಿಯೋ ಕಾಲ್ ಮಾಡಿದ್ದ. ರಿಸೀವ್ ಮಾಡಿದಾಗ ಅವಳ ಕಣ್ಣ ಎದುರೇ ಹಸಿದ ಹುಲಿಯಂತೆ ಮೋಹಿನಿ ಮೇಲೆರಗಿದ್ದ. ಅಸಹಿಸಿಕೊಂಡು ಫೋನ್ ಕಟ್ ಮಾಡಿದವಳು ಮೂಲೆಗೆ ಒರಗಿ ಮಂಡಿಗೆ ಮುಖ ಹುದುಗಿಸಿ ಕಣ್ಣೀರು ಸುರಿಸಿದಳು. ಆದರೆ ಅವಳ ಫೋನ್ ಹ್ಯಾಕ್ ಆಗಿದ್ದ ವಿಷಯ ಅವಳಿಗಾಗಲಿ ತನ್ನ ಕಾಮದಾಟ ತೋರಿದ ಅರ್ಜುನ್ಗಾಗಲಿ ತಿಳಿದಿರಲೇ ಇಲ್ಲ. ಇನ್ನೆರಡು ಕಣ್ಣುಗಳು ಅವನ ರಾಸಲೀಲೆಯನ್ನು ನೋಡಿ ವ್ಯಂಗ್ಯವಾಗಿ ನಗುತ್ತಾ ರೆಕಾರ್ಡ್ ಮಾಡಿಕೊಳ್ಳುತ್ತಿದ್ದವು. ವಿವೇಕ್ ಲೇಟ್ ನೈಟ್ ಹೊತ್ತಿಗೆ ಮನೆಗೆ ಮರಳಿದ್ದ. ಅವನಿಗಾಗಿ ಕಾದು ಕುಳಿತ ಸುಮಾ ಮುಖದಲ್ಲಿ ಯಾವುದೋ ಗೊಂದಲವಿತ್ತು. ಸುಮಾ? ವಿವೇಕ್ ಕೂಗು ಕೇಳಿದ್ದೇ ತಡ ಗತದಲ್ಲಿ ಕಳೆದು ಹೋಗಿದ್ದವಳು ವಾಸ್ತವಕ್ಕೆ ಮರಳಿ ಬಂದಳು. ನೀನಿನ್ನೂ ಮಲಗಿಲ್ವಾ? ಕೇಳಿದ ಅವಳ ಮುಖವನ್ನೇ ನೋಡುತ್ತಾ. ಅಲ್ಲಿ ಯಾವುದೇ ಏರಿಳಿತವಿಲ್ಲದ ಸಹಜತೆ ಇತ್ತು. ನೀವಿನ್ನೂ ಬಂದಿರ್ಲಿಲ್ವಲ್ಲ ಸರ್? ಅವಳ ಸ್ವರದಲ್ಲಿದ್ದ ಅನ್ಯಮನಸ್ಕತೆಯನ್ನು ಗುರುತಿಸಿ ಭಯವಾಯಿತು ಅವನಿಗೆ. ಸುಮಾ, ಏನಾಯಿತು? ಯಾಕಿಷ್ಟು ಡಲ್ಲಾಗಿದ್ದೀರಾ? ಆತಂಕದಿಂದ ಕೇಳಿದ. ಏನಿಲ್ಲ ಸರ್, ಸ್ವಲ್ಪ ತಲೆನೋಯ್ತಿದೆ ಅಷ್ಟೆ, ನಗುವಿನ ಸೋಗೆ ಹಾಕಿದಳು. ವಿವೇಕ್ ಮನಸ್ಥಿತಿ ಕೂಡ ಸರಿಯಿಲ್ಲದ ಕಾರಣ ಹೆಚ್ಚು ಪೀಡಿಸಲು ಹೋಗದೆ ಗುಡ್ ನೈಟ್ ಹೇಳಿ ತನ್ನ ರೂಮಿಗೆ ಹೋಗಿ ಮಲಗಿಬಿಟ್ಟ. ಅವನಿಗಾಗಿ ಕಾದಿದ್ದವಳು ಊಟ ಸಹ ಮಾಡಿರಲಿಲ್ಲ. ಯಾಕೋ ತಿನ್ನಲು ಮನಸ್ಸಾಗದೆ ಒಂದು ಲೋಟ ನೀರು ಕುಡಿದು ಲೈಟ್ ಆರಿಸಿ ಬಂದು ಮಲಗಿದಳು.
ಆ ರಾತ್ರಿ ಎಷ್ಟೇ ಉರುಳಾಡಿದರೂ ಅವನಿಗೆ ನಿದ್ರೆ ಬಂದಿರಲಿಲ್ಲ. ಯಾಕೋ ಲೇಖನ ಜೊತೆ ಮಾತನಾಡುವ ಮನಸ್ಸಾಯಿತು. ಗಡಿಯಾರ ನೋಡಿದಾಗ ಅದು 12:30 ತೋರುತ್ತಿತ್ತು. ಮನಸ್ಸೇನೋ ಆಯಿತು, ಆದರೆ ಅವಳ ಹೊಸ ನಂಬರ್ ಅವನ ಬಳಿಯಲ್ಲಿ ಇರಲಿಲ್ಲ. ತನ್ನದೇ ಲೋಕದಲ್ಲಿ ವಿಹರಿಸುತ್ತಿದ್ದವಳಿಗೆ ಅವನ ಕಡೆ ಗಮನ ಇದ್ದ ಹಾಗೆ ಕಂಡಿರಲಿಲ್ಲ ಅವನಿಗೆ. ನೋವಾಯಿತು. ಮನದಲ್ಲಿ ಮೂಡಿದ್ದ ಅದೆಷ್ಟೋ ಮಾತುಗಳನ್ನು, ಆಸೆಗಳನ್ನು, ಕನಸುಗಳನ್ನು ವಿಷಕಂಠನ ಹಾಗೆ ತನ್ನಲ್ಲೇ ಆಪೋಷಣ ಮಾಡಿಕೊಂಡು ಬಿಟ್ಟಿದ್ದನು. ಲೇಖನ, ನೀನು ತುಂಬ ಬದಲಾಯಿಸಿದ್ದಿ. ನಿನ್ನ ಧ್ವನಿ ಕೇಳೋ ಹಠಕ್ಕೆ ಬಿದ್ದಿದೆ ಈ ಹೃದಯ. ಆದರೆ ನಿನಗೆ ನನ್ನ ಬಗ್ಗೆ ಯೋಚನೆಯೇ ಇಲ್ಲ. ಇಷ್ಟು ದಿನಗಳ ಕಾಲ ದೂರ ಇದ್ದ ನಿನ್ನಲ್ಲಿ ನನ್ನನ್ನು ನೋಡೋ ಕಾತರ ಆಗಲಿ, ನನ್ನ ಬಗ್ಗೆ ಕನವರಿಕೆಯಾಗಲಿ ಕಾಣಲೇ ಇಲ್ವಲ್ಲ. ಏನು ಮಾಡಲಿ ನಾನೀಗ? ನೀನಂತೂ ಕಲ್ಮನಸ್ಸಿನವಳಾಗ್ಬಿಟ್ಟಿದ್ಯಾ. ಅಲ್ಲಿರದ ಅವಳ ಕನವರಿಕೆಯಲ್ಲಿ ಇದ್ದವನು ತನ್ನೆಲ್ಲ ಮಾತುಗಳನ್ನು ಆ ಖಾಲಿ ಕೋಣೆಯ ಕಿವಿಯ ಮೇಲೆ ಹಾಕಿದ್ದ. ಅತ್ತ ಗೌತಮ್ ಜೊತೆ ಮಾತಿಗೆ ಇಳಿದಿದ್ದವಳಿಗೆ ಮಧ್ಯರಾತ್ರಿಯಾದರೂ ನಿದ್ರೆ ಹತ್ತಿರ ಸುಳಿದಿರಲಿಲ್ಲ. ಸ್ಕ್ರೀನ್ ಮುಂದೆ ಕುಳಿತ ಗೌತಮ್ ಕಣ್ಣುಗಳು ಬೆಂಕಿಯನ್ನು ಕಾರುತ್ತಿದ್ದವು. ಪ್ರಣತಿಯನ್ನು ಮಾನಸಿಕವಾಗಿ ಕುಗ್ಗಿಸಲು ಪಣತೊಟ್ಟು ನಿಂತಂತೆ ಇದ್ದ ಅರ್ಜುನ್. ಆ ದಿನ ಆಕ್ಸಿಡೆಂಟ್ಗೆ ಕಾರಣ ಈತನೇ ಎನ್ನುವುದು ತಿಳಿದಿತ್ತು ಗೌತಮ್ಗೆ. ತನ್ನ ಗೆಳೆಯನೇ ಆದ ಆ ಏರಿಯಾ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿದನು. ಇನ್ನರ್ಧ ಗಂಟೆಯಲ್ಲಿ Blue Morning Hall hotel raid ಆಗಿತ್ತು. ಪ್ರಣತಿಯನ್ನು ಕುಗ್ಗಿಸುವ ಭರದಲ್ಲಿ ತಾನೇ ತೋಡಿಕೊಂಡ ಹಳ್ಳಕ್ಕೆ ಅನಾಯಾಸವಾಗಿ ಆತನೇ ಹೋಗಿ ಬಿದ್ದಿದ್ದನು ಅರ್ಜುನ್. ರೇಖಾ ರಾಘವ್ ಜೊತೆಗೆ ಹರಟೆಯಲ್ಲಿ ತೊಡಗಿದವಳು ಅವರು ಮಲಗಿದ ಬಳಿಕ ಗೌತಮ್ ಬಳಿಗೆ ಬಂದಿದ್ದಳು. ಅವಳು ಬಂದುದನ್ನು ನೋಡಿದ ಗೌತಮ್ ಲ್ಯಾಪ್ಟಾಪ್ ಸ್ಕ್ರೀನ್ ಮೇಲೆ ಕಾಣುತ್ತಿದ್ದ ಚಿತ್ರವನ್ನು ಅಳಿಸಿ ಕ್ಲೋಸ್ ಮಾಡಿ ಸೈಡಿಗೆ ಇಟ್ಟನು. ಏನೋ ಇನ್ನೂ ವರ್ಕ್ ಮಾಡ್ತಾ ಇದೀಯಾ? ಅವನ ಮುಂದೆ ಇದ್ದ ಕುರ್ಚಿಯನ್ನು ಎಳೆದು ಅದರ ಮೇಲೆ ಕುಳಿತು ಕೇಳಿದಳು. ನಿನ್ನ ಅಗತ್ಯ ಪ್ರಣತಿಗಿದೆ ಅನ್ಸುತ್ತೆ, ಅವಳ ಮನೆ ಹತ್ರ ಹೋಗು, ಬಿ ಕ್ವಿಕ್ ಎಂದು ಮೆಸೇಜ್ ಟೈಪಿಸಿ ಕಳುಹಿಸಿ ಫೋನ್ ಪಕ್ಕಕ್ಕಿಟ್ಟು ನಗುತ್ತಾ ತಲೆ ಎತ್ತಿದನು. ಹಾಂ, ನೈಟೆಲ್ಲ ಕೆಲಸ ಮಾಡೋಕೆ ನಾನೇನು ಓಲಾ? ಜಸ್ಟ್ ಮೇಲ್ಸ್ ಚೆಕ್ ಮಾಡ್ತಿದ್ದೆ ಅಷ್ಟೆ. ಅವಳ ಮುಂದೆ ಸರಿಯಾಗಿ ಕುಳಿತನು. ಯಾಕೋ ನಿದ್ರೆನೇ ಬರ್ತಿಲ್ಲ ಗೌತು, ಮೂತಿ ಸೊಟ್ಟ ಮಾಡಿದಳು ಲೇಖನ. ಯಾಕೆ, ನಿನ್ನ ನಿದ್ದೆ ಕದ್ದ ಆ ಚೋರ ಯಾರು? ಅಥವಾ ಯಾರಾದರೂ ನಿನ್ನ ನಿದ್ರೆ ಕೆಡಿಸೋ ಅಂತಾರನ್ನ ಇವತ್ತು ನೋಡಿದ್ಯಾ? ವಿವೇಕ್ನನ್ನು ಮನದಲ್ಲಿ ಇಟ್ಟುಕೊಂಡು ಕೇಳಿದನು ಗೌತಮ್. ತಲೆ ಸೊಟ್ಟ ಮಾಡಿ ಯೋಚಿಸುವಂತೆ ನಟಿಸಿದವಳ ಕಣ್ಣ ಮುಂದೆ ಬಂದು ನಿಂತಿದ್ದನು ತೇಜಸ್. ಅವನ ಮುಖದ ವರ್ಚಸ್ಸು ಅವಳ ಜಾಗರಣೆಗೆ ಕಾರಣವಾಗಿತ್ತು. ಒಂದು ಕ್ಷಣ ಕದುಪುಗಳು ಕೆಂಪಡರಿತು. ಹ್ಮ್ ಎಂದು ತಲೆ ಆಡಿಸಿದಳು.
ಆ ಅನ್ಲಕ್ಕಿ ಪರ್ಸನ್ ಯಾರು ಅಂತ ನಾನು ತಿಳ್ಕೊಬೋದಾ? ಛೇಡಿಸಿದನು. ಯಾಕೋ ಹಾಗಂತ್ಯಾ? ನನ್ನಂಥ ಹುಡುಗಿನ ಅವನು ಲವ್ವರಾಗಿ ಪಡಿಬೇಕು ಅಂದರೆ ಹೋದ ಜನ್ಮದಲ್ಲಿ ಒಂಟಿ ಕಾಲಲ್ಲಿ ನಿಂತು ತಪಸ್ ಮಾಡಿರಬೇಕು. ಮೂಗು ಮುರಿದಳು. ಹೇ, ನಾನು ನೋಡಿದ್ದೀನಿ, ಆ ನಿನ್ನ ಪ್ರೇಮಿ ಈ ಜನ್ಮದಲ್ಲೂ ತಪಸ್ ಮಾಡ್ತಿದೆ ಕಣೇ. ಅದ್ಭುತವಾದದ್ದು ಒಂದನ್ನು ಹೇಳುವಂತೆ ಹೇಳಿದಾಗ, ಹೌದಾ, ಎಲ್ಲಿ ಹೇಳು? ಕಣ್ಣರಳಿಸಿದಳು. ಪ್ರಣತಿ ಬಂಗ್ಲೋ ಅಲ್ಲಿ ಒಂದು ಕೊಳ ಇದೆ, ಅದರಲ್ಲಿ ಎರಡು ಡಕ್ಕಿದೆ, ಎಷ್ಟು ಕ್ಯೂಟ್ ಇದೆ ಗೊತ್ತಾ? ಸಮ್ಟೈಮ್ಸ್ ಅಲ್ಲಿಗೆ ಒಂದು ಕೊಕ್ಕರೆ ಬರುತ್ತಾ ಇರುತ್ತೆ, ಅದು ಯಾವಾಗಲೂ ಒಂಟಿ ಕಾಲಲ್ಲೇ ನಿಂತಿರುತ್ತೆ. ಕಣ್ಣು ಮಿಟುಕಿಸಿ ನಕ್ಕನು. ಕೋಪದಲ್ಲಿ ಕಣ್ಣು ಬಿಟ್ಟವಳು ಅವನ ಮೇಲೆ ದಾಳಿ ಮಾಡಿದ್ದಳು. ಅಯ್ಯೋ ಬಿಡೇ ಬಜಾರಿ ಎಂದರೂ ಬಿಟ್ಟಿರಲಿಲ್ಲ. ಚೆನ್ನಾಗಿ ಥಳಿಸಿಯೇ ತನ್ನ ಸೀಟಿಗೆ ಹಿಂತಿರುಗಿದ್ದು. ಅಮ್ಮ, ನೀನೇನು ಹೆಣ್ಣ ಎಮ್ಮಾರಿನ? ನೋವಾದ ಜಾಗಗಳಿಗೆ ಗಾಳಿ ಊದಿಕೊಳ್ಳುತ್ತಾ ಅಳುಮುಖ ಮಾಡಿದಾಗ, ಇಷ್ಟೆಲ್ಲ ಡೌ ಮಾಡಬೇಡ, ಅದ್ಯಾರು ಅಂತ ಕೇಳು, ಮೂತಿ ಸೊಟ್ಟ ಮಾಡಿದಳು. ಯಾರಪ್ಪ ಆ ನಿನ್ನ ಚಿತ್ತ ಚೋರ? ನಾಟಕೀಯವಾಗಿ ಕೇಳಿದ. ಕುಳಿತಲ್ಲೇ ನುಲಿದಳು ಅವಳು. ನಿನ್ನ ಹೆಂಡತಿ ಆಫೀಸಲ್ಲಿ ನ್ಯೂ ಜಾಯ್ನಿ ಒಬ್ಬ ಬಂದಿದ್ದಾನೆ, ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ಹಾಗೆ ಅವ್ನು ನೋಡಿದ ತಕ್ಷಣ ನನ್ನ ಹೃದಯ ಕಳೆಯೋ ಆಗೋಯ್ತು ಕಣೋ, ಲಜ್ಜೆ ಬೆರೆತ ದನಿಯಲ್ಲಿ ಹೇಳಿದಳು. ಅವಳ ಮಾತನ್ನು ಕೇಳಿದ ಗೌತಮ್ ಶಾಕ್ಗೆ ಒಳಗಾಗಿದ್ದ. ವಿವೇಕ್ಗೆ ಲೇಖನ ಮೇಲಿದ್ದ ಪ್ರೀತಿಯ ಆಳದ ಅರಿವಿತ್ತು ಅವನಿಗೆ. ಹಾಸಿಗೆಯ ಮೇಲೆ ಒದ್ದಾಡುತ್ತಿದ್ದವನು ಮೆಸೇಜ್ ಬಂದ ಸದ್ದಿಗೆ ಎದ್ದು ಕುಳಿತನು. ನಿನ್ನ ಅಗತ್ಯ ಪ್ರಣತಿಗಿದೆ ಅನ್ಸುತ್ತೆ, ಅವಳು ಮನೆ ಹತ್ರ ಹೋಗು, ಬಿ ಕ್ವಿಕ್. ಮೆಸೇಜ್ ನೋಡಿದವನು ಕ್ಷಣ ಗಾಬರಿಯಾದನು. ಹಾಗೆಯೇ ಅವಳ ನಂಬರಿಗೆ ಕಾಲ್ ಒತ್ತಿದನು. ವಿವೇಕ್ನ ಧ್ವನಿ ಕೇಳಿದ್ದೇ ತಡ, ಪ್ರಣತಿಯ ಗಂಟಲು ಕಟ್ಟಿದಂತಾಗಿ ಮಾತೇ ಹೊರಡಲಿಲ್ಲ. ಮನದಲ್ಲಿ ಹೆಪ್ಪುಗಟ್ಟಿದ್ದ ನೋವು ಅಳುವಾಗಿ ಬದಲಾಯಿತು. ವಿವೇಕ್ ಎಂದು ಬಿಕ್ಕಿದಳು. ಅವಳ ಅಳು ಕಂಡವನಿಗೆ ಒಮ್ಮೆಲೆ ಇನ್ನಷ್ಟು ಭಯವಾಗಿತ್ತು. Pranathi, are you all right? ಅವನ ಧ್ವನಿಯಲ್ಲಿದ್ದ ಕಂಪನ ಎಷ್ಟಿತ್ತೆಂದರೆ ಅವನ ಹೃದಯ ಇನ್ನೇನು ಹೊರಬರುವುದೇನೋ ಅನ್ನುವಷ್ಟು. ಅವನಿಗೆ ಇನ್ನು ಅಲ್ಲಿ ನಿಲ್ಲಲಾಗಲಿಲ್ಲ. ಇಷ್ಟು ಸಮಯ ಲೇಖನಾಳ ಧ್ಯಾನದಲ್ಲಿ ಪರವಶನಾಗಿದ್ದವನು ಈಗ ಪ್ರಣತಿಗೆ ರಕ್ಷಣೆ ನೀಡಲು ಮುಂದಾದ ಅವಳ ಅಣ್ಣನಾಗಿದ್ದನು. ತನ್ನ ನೋವೆಷ್ಟೇ ಇದ್ದರೂ ಪರರ ನೋವಿಗೆ ಬಲು ಬೇಗ ಸ್ಪಂದಿಸುವ ಜೀವ. ಈ ನಡೆಯೇ ಸುಮಾಳಿಗೆ ಇವನ ಮೇಲೆ ಒಲವು ಮೂಡುವಂತೆ ಮಾಡಿತ್ತು. ಹುಚ್ಚನ ಹಾಗೆ ತಲೆ ಕೆದರಿ ಮಲಗಿದ್ದವನು ಹೇಗಿದ್ದನೋ ಹಾಗೆಯೇ ಕಾರ್ ಕೀ ಹಿಡಿದವನೇ ರೂಮಿನಿಂದ ಹೊರಬಂದು ಬಿಟ್ಟ. ಆ ಸಮಯ ಸುಮಾ ಮಲಗಿರುತ್ತಾಳೆ, ತೊಂದರೆ ಕೊಡೋದು ಬೇಡ ಎನಿಸಿ ಅವಳನ್ನು ಎಬ್ಬಿಸದೆ ನಿಧಾನವಾಗಿ ಡೋರ್ ತೆಗೆದು ಮೆತ್ತಗೆ ಲಾಕ್ ಮಾಡಿಕೊಂಡು ಹೊರನಡೆದ. ಆದರೆ ಆ ಸಮಯದಲ್ಲಿ ಸುಮಾ ಮನೆಯಲ್ಲಿ ಇನ್ನೂ ಲೈಟ್ ಬೆಳಗುತ್ತಿದ್ದುದು ಗಮನಿಸಲೇ ಇಲ್ಲ ಅವನು.
ಚೈತ್ರಾಳ ಹಠಾತ್ ಆಗಮನದಿಂದ ಒಂದು ರೀತಿಯ ಖಿನ್ನತೆಗೆ ಹೋಗಿದ್ದವಳಿಗೆ ನಿದ್ರೆ ದೂರದ ಮಾತಾಗಿತ್ತು. ಮೆದುಳಲ್ಲಿ ಬರುತ್ತಿದ್ದ ಕೆಟ್ಟ ಕೆಟ್ಟ ಯೋಚನೆಗಳನ್ನು ತಾಳಲಾರದೆ ಲೈಟ್ ಬೆಳಗಿಸಿ ಎಸ್.ಎಲ್. ಭೈರಪ್ಪನವರ ಕವಲು ಪುಸ್ತಕವನ್ನು ಹಿಡಿದು ಕುಳಿತಳು ಸುಮಾ. ಕಾಡಿ ಕಂಗೆಡಿಸುವ ಯೋಚನೆಗಳ ಸುಳಿಯಿಂದ ತಪ್ಪಿಸಿಕೊಳ್ಳಲು ಪುಸ್ತಕಗಳು ಅವಳಿಗೆ ಉತ್ತಮ ಮೆಡಿಸಿನ್ ಆಗಿದ್ದವು. ಕಾರ್ ಸ್ಟಾರ್ಟ್ ಆಗಿದ್ದು ನೋಡಿ ಕಿಟಕಿಯ ಬಳಿ ಬಂದಾಗ ವಿವೇಕ್ ಕಾರ್ ತಿರುಗಿಸಿಕೊಂಡು ಸ್ಪೀಡಾಗಿ ಹೊರಟು ಹೋದ. ಎಲ್ಲಿಗಿರಬಹುದು ಎಂದುಕೊಂಡವಳ ಯೋಚನೆ ಪ್ರಣತಿಯ ಬಗ್ಗೆ ಮೂಡಿತ್ತು. ಕ್ಷಣ ಭಯವಾದರೂ ಏನೂ ಮಾಡಲಾಗದ ಅಸಹಾಯಕ ಸ್ಥಿತಿ ಅವಳದು. ತಡೆದರೂ ಬರುವ ಕಣ್ಣೀರಿಗೆ ಕಾಲುವೆ ಮಾಡಿಕೊಟ್ಟು ಮೂಲೆಯಲ್ಲಿ ಬಂದು ಕುಳಿತಳು. ಕಾಲ್ ಮ್ಯೂಟ್ಗೆ ಹಾಕಿದವನ ಕೈ ಸ್ಟೇರಿಂಗ್ ಹಿಡಿದಿದ್ದೇ ತಡ, ಕಾರು ಮಿಂಚಿನ ವೇಗದಲ್ಲಿ ಓಡಿತ್ತು. 20 ನಿಮಿಷದ ದಾರಿಯನ್ನು 5 ನಿಮಿಷದಲ್ಲಿ ಕ್ರಮಿಸಿ ಪ್ರಣತಿಯ ಮನೆ ತಲುಪಿದ್ದನು. ಇಳಿದು ಅತ್ತಿತ್ತ ನೋಡಿದಾಗ ಮನೆಯ ಗೇಟ್ ಲಾಕ್ ಆಗಿಯೇ ಇತ್ತು. ಒಮ್ಮೆ ಅವನೆದೆ ಢವಢವ ಹೊಡೆದುಕೊಂಡಿತ್ತಾದರೂ ತಕ್ಷಣ ಏನೋ ನೆನಪಾದವನಂತೆ ಗೇಟ್ನ ಗೋಡೆ ಸುತ್ತಿಕೊಂಡು ಸರಸರನೆ ಮೊಟಕಾಗಿದ್ದ ಹಿಂಬದಿಯ ಕಾಂಪೌಂಡ್ ಬಳಿ ಬಂದನು. ಅದರ ಮೇಲಿಂದ ಜಿಗಿದು ಮನೆಯ ಬಳಿಗೆ ಓಡಿದನು. ಅವನ ದುರಾದೃಷ್ಟಕ್ಕೆ ಮನೆ ಕೂಡ ಲಾಕ್ ಆಗಿತ್ತು. ಫೋನ್ ತೆಗೆದವನು ಮತ್ತೊಮ್ಮೆ ಪ್ರಣತಿಗೆ ಕಾಲ್ ಮಾಡಿದ್ದನು. ಅಳುತ್ತಾ ಹಾಗೆ ನೆಲಕ್ಕೊರಗಿದ್ದವಳು ಅತ್ತು ಅತ್ತು ಸುಸ್ತಾಗಿದ್ದ ಕಾರಣ ಪ್ರಜ್ಞೆ ತಪ್ಪಿದ್ದಳು.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.